ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಕಷ್ಟಗಳು ಬಂದೇ ಬರ್ತವೆ. ಒಬ್ರಿಗೆ ಕಷ್ಟ ಬಂದಂತ ಸಮಯದಲ್ಲಿ ನಾವು ಸಹಾಯವನ್ನ ಮಾಡದೇ ಇದ್ರೆ ಅವರಿಗೆ ಏನಾಗುತ್ತೆ ಎನ್ನುವುದನ್ನ ನಾವು ನೀ ನನಗಿದ್ರೆ ಎನ್ನುವ ಪದ್ಯದ ಮೂಲಕ ತಿಳಿಯೋಣ. ಸ್ಟಾರ್ಟ್ ಮಾಡಲ್ವಾ? ಇದು ಭೀಮಣ್ಣ, ಕುದುರೆ ಮತ್ತು ಕತ್ತೆ. ಈ ಪದ್ಯವನ್ನು ಪಾತ್ರಗಳ ಮೂಲಕ ನಾವು ಅಭಿನಯಿಸಿ ನೋಡೋಣ. ನೋಡಲ್ವಾ? ಸಂತೆಗೆ ಹೋದನು ಭೀಮಣ್ಣ,
ಸಂತೆಗೆ ಹೋದನು ಭೀಮಣ್ಣ,
ಸಂತೆಗೆ ಹೋದನು ಭೀಮಣ್ಣ,
ಸಂತೆಗೆ ಹೋದನು ಭೀಮಣ್ಣ,
ಹಿಂಡಿಯ ಕೊಂಡನು ಹತ್ತು ಮಣ,
ಹಿಂಡಿಯ ಕೊಂಡನು ಹತ್ತು ಮಣ,
ಕತ್ತೆಯ ಬೆನ್ನಿಗೆ ಏರಿಸಿದ,
ಕತ್ತೆಯ ಬೆನ್ನಿಗೆ ಏರಿಸಿದ,
ಕುದುರೆಯ ಜೊತೆಯಲ್ಲಿ ಸಾಗಿಸಿದ,
ಕುದುರೆಯ ಜೊತೆಯಲ್ಲಿ ಸಾಗಿಸಿದ,
ಕುದುರೆಯ ಜೊತೆಯಲ್ಲಿ ಸಾಗಿಸಿದ,
ಕುದುರೆಯ ಜೊತೆಯಲ್ಲಿ ಸಾಗಿಸಿದ,
ಕತ್ತೆಯು ಅರಚಿತು ಓ ಗೆಳೆಯ,
ಕತ್ತೆಯು ಅರಚಿತು ಓ ಗೆಳೆಯ,
ಅರ್ಧವ ನೀ ಹೋರು ದಮ್ಮಯ್ಯ,
ಅರ್ಧವ ನೀ ಹೋರು ದಮ್ಮಯ್ಯ,
ಕುದುರೆಗೆ ಕೂಗದು ಕೇಳಿಸಿತು,
ಕುದುರೆಯ ಕೂಗದು ಕೇಳಿಸಿತು,
ಕತ್ತೆಯ ಕಿರುಚಲು ಚಾಳಿಸಿತು,
ಕತ್ತೆಯ ಕಿರುಚಲು ಬೆನ್ನಿಗೆ ಹಾಕಿದನು,
ಅದಕ್ಕೆ ನಿನ್ನನ್ನು ಸಾಕಿದನು,
ಅದಕ್ಕೆ ನಿನ್ನನ್ನು ಸಾಕಿದನು,
ನೀನೇ ಹೊತ್ತುಕು ಬೇಗ ನಡಿ,
ನೀನೇ ಹೊತ್ತುಕೋ ಬೇಗ ನಡಿ,
ದಣಿಯದು ಬರುವನು ಹಾದಿ ಹಿಡಿ,
ದಣಿಯದು ಬರುವನು ಹಾದಿ ಹಿಡಿ,
ನಡುಗಿತು ಕತ್ತೆಯ ಕೈಕಾಲು,
ನಡುಗಿತು ಕತ್ತೆಯ ಕೈಕಾಲು,
ಬಿದ್ದಿತು ಭೂಮಿಗೆ ಕಂಗಾಲು,
ಬಿದ್ದಿತು ಭೂಮಿಗೆ ಕಂಗಾಲು,
ಬಂದನು ಆಗಲೇ ಭೀಮಣ್ಣ,
ಬಂದನು ಆಗಲೇ ಭೀಮಣ್ಣ,
ಕುದುರೆಗೆ ಹೊರಿಸಿದ ಹತ್ತು ಮಣ,
ಕುದುರೆಗೆ ಹೊರಿಸಿದ ಹತ್ತು ಮಣ,
ಹೊತ್ತಿತು ಕುದುರೆಯು ಹೊರೆಯನ್ನ,
ಹೊತ್ತಿತು ಕುದುರೆಯ ಹೊರೆಯನ್ನ,
ಅತ್ತಿತು ಬೆಗ್ಗಿಸಿದರು ಬೆನ್ನ,
ಅತ್ತಿತು ಬಗ್ಗಿಸಿತು ಬೆನ್ನ,
ಕುದುರೆಯು ಬೇಡಿತು ಕತ್ತೆಯನು,
ಕುದುರೆಯು ಬೇಡಿತು ಕತ್ತೆಯನ್ನು,
ಮರೆಯನು ನಿನ್ನುಪಕಾರವನು,
ಮರೆಯನು ನಿನ್ನುಪಕಾರವನ್ನು,
ಒಂದಿಷ್ಟಾದರೂ ಹೊತ್ತು ಬಿಡು,
ಒಂದಿಷ್ಟಾದರೂ ಹೊತ್ತು ಬಿಡು,
ನನ್ನಯ ಪ್ರಾಣವ ಉಳಿಸಿಕೊಡು,
ನನ್ನಯ ಪ್ರಾಣವ ಕೊಡು.
ಕತ್ತೆಯು ಹೇಳಿತು ಹಿಗ್ಗಿನಲ್ಲಿ,
ಕತ್ತೆಯು ಹೇಳಿತು ಹಿಗ್ಗಿನಲಿ,
ಹಾಗೇ ನಿಂದಿಹ ಸೊಕ್ಕಿನಲ್ಲಿ,
ಹಾಗೇ ನಂದೆಯ ಸೊಕ್ಕಿನಲಿ,
ನನ್ನಯ ಕಷ್ಟದಿ ಹಿಗ್ಗಿದ್ದಿ,
ನನ್ನಯ ಕಷ್ಟದ ಹಿಗ್ಗಿದ್ದಿ,
ಬಂತೇ ಹೀಗಾದರೂ ಬುದ್ಧಿ,
ಬಂತೆ ಈಗಾದರೂ ಬುದ್ಧಿ.
ನೀ ನನಗಿದ್ದರೆ ನಾ ನಿನಗೆ,
ನೀ ನನಗಿದ್ದರೆ ನಾ ನಿನಗೆ,
ನೀ ನನಗಿದ್ದರೆ ನಾ ನಿನಗೆ,
ನೀ ನನಗಿದ್ದರೆ ನಾ ನಿನಗೆ,
ನೆನಪಿರಲಿ ನುಡಿ ನಮ್ಮೊಳಗೆ,
ನೆನಪಿರಲಿ ನುಡಿ ನಮ್ಮೊಳಗೆ,
ನೆನಪಿರಲಿ ನುಡಿ ನಮ್ಮೊಳಗೆ.
ನೆನಪಿರಲಿ ನುಡಿ ನಮ್ಮೊಳಗೆ.